ಪರಮ ಪೂಜ್ಯರಾದ ಆಚಾರ್ಯರೇ, ವೃದ್ಧರೇ, ಕೌರವ ಪಕ್ಷ, ನಾನು ಈ ದಿನ ಪಾಂಡವರ ರಾಯಭಾರಿಯಾಗಿ ಬಂದಿದ್ದೇನೆ. ಅವರು ಕಳಿಸಿರುವ ಸಂದೇಶವನ್ನು ನಿಮ್ಮ ಮುಂದೆ ಇಡುವುದು ನನ್ನ ಅಭಿಮತ. ಕುರು ಪಾಂಡವರ ಭವಿಷ್ಯದ ರಾಜಕಾರ್ಯ ವ್ಯವಸ್ಥೆ ಇಂದು ಇಲ್ಲಿ ನಿರ್ಣಯಿಸಬೇಕಾಗಿರುವುದರಿಂದ ನಾನು ನಿಮ್ಮ ಮುಂದಿಡುವ ಪ್ರಶ್ನೆಗಳನ್ನು ನೀವು ಅನುಗ್ರಹಿಸಿ ಗಮನಿಸಬೇಕಾಗಿ ಬೇಡಿಕೊಳ್ಳುವೆನು. ಈ ವಿಷಯದಲ್ಲಿ ನೀವು ಉಪೇಕ್ಷೆ, ಪಕ್ಷಪಾತ, ಅಸಂಬದ್ಧ ಪ್ರಲಾಪ, ಆತುರ ಆತುರ ನಾವು ಮುಂತಾದ ಭಾವನೆಗಳನ್ನು ತ್ಯಜಿಸಿ ತೀರ್ಪು ಕೊಡಬೇಕಾಗಿದೆ. ಈ ರೀತಿ ನೀವು ಮಾಡದಿದ್ದರೆ ಮುಂದೆ ಆಗಬಹುದಾದ ಅನರ್ಥಗಳೆಲ್ಲ ನೀವೇ ಕಾರಣರಾಗಬೇಕು. ಈ ವಿಷಯದಲ್ಲಿ ಈಗ ನಿಮ್ಮ ಮುಂದಿರುವ ಪ್ರಶ್ನೆ ಸಮಗ್ರ ಭಾರತದ ಕ್ಷತ್ರಿಯ ರಾಜರ ಆಸ್ತಿತ್ವ ನಾಸ್ತಿತ್ವಗಳನ್ನು ನಿರ್ಧರಿಸಬಹುದೆಂಬುದನ್ನು ತಿಳಿಯಿರಿ. ಪವಿತ್ರವಾದ ಭರತ ಭೂಮಿಯನ್ನು ಶಾಂತಿಯ ಅಮೃತ ಧಾರೆಯಿಂದ ಅಭಿಷೇಕ ಮಾಡುವಿರೋ ಇಲ್ಲವೋ ಭಯಂಕರ ರಕ್ತಧಾರೆಯಿಂದ ಈ ಮಾತೃಭೂಮಿಯನ್ನು ಮುಳುಗಿಸುವಿರೋ? ಇವೆರಡು ಪ್ರಶ್ನೆಗಳಲ್ಲಿ ಒಂದಕ್ಕೆ ಇಂದು ನಿರ್ಣಯಿಸಲ್ಪಡಬೇಕಾಗಿದೆ. ಈ ಪೀಠಿಕೆಯಲ್ಲಿ ಕಾಲಹರಣ ಮಾಡದೆ ಮುಖ್ಯ ವಿಷಯಕ್ಕೆ ಬರುತ್ತೇನೆ. ಕಪಟ ದ್ಯೂತದಲ್ಲಿ ಪರಾಜಿತರಾದ ಮೇಲೆ ಧರ್ಮಶೀಲರು ಸತ್ಯವಂತರು ಆದ ಪಾಂಡವರು ತಮ್ಮ ಪ್ರತಿಜ್ಞೆಯಂತೆ ವನವಾಸ ಅಜ್ಞಾತವಾಸವನ್ನು ಪೂರೈಸಿಕೊಂಡು ಹಿಂದಿರುಗಿದರಲ್ಲವೇ? ಇನ್ನು ನಿಮ್ಮ ವಾಗ್ದಾನವು ಉಳಿದಿದೆ. ಈಗ ಅವರು ನನ್ನೊಡನೆ ಈ ರೀತಿ ಸಂದೇಶವನ್ನು ಕಳಿಸಿದ್ದಾರೆ. ತಮ್ಮ ಪ್ರತಿಜ್ಞೆಯಂತೆ ನಾವು ನಡೆದುಕೊಂಡೆವು. ಮುಂದೆ ನಿಮ್ಮ ವಾಗ್ದಾನದಂತೆ ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ನಮಗೆ ಕೊಡಿ. ಸಭಾ ಸದಸ್ಯರೇ, ಕೇಳಿದಿರ ಪಾಂಡವರ ಈ ವಿನಯವಚನಗಳನ್ನು? ನೀವು ಬಾಲ್ಯದಿಂದಲೂ ಅವರಿಗೆ ತೋರುತ್ತಿದ್ದ ದೀರ್ಘ ವೈರ್ಯವನ್ನು ಮರೆಯಲು ಪಾಂಡುನಂದನರು ಸಿದ್ಧರಾಗಿದ್ದಾರೆ. ವಿಷಭೋಜನ, ಲಾಕ್ಷಾಗೃಹದಾನ, ಕಪಟ ದ್ಯೂತ ಎಲ್ಲದಕ್ಕಿಂತಲೂ ಮುಗಿಯಾಗಿ ದ್ರೌಪದಿಯ ಮಾನಭಂಗ,
ತಾತ. ಅಗ್ರಜ.
ಈ ಎಲ್ಲ ಮಹಾಪಾಪಗಳನ್ನು ಮನ್ನಿಸಿ ತಮಗೆ ಬರಬೇಕಾದ ನ್ಯಾಯಯುತವಾದ ಭಾಗಕ್ಕಾಗಿ ಪಾಂಡವರು ನಿಮ್ಮನ್ನು ಯಾಚಿಸುತ್ತಿರುವಾಗ ಈ ಸುಸಮಯವನ್ನು ವ್ಯರ್ಥಗೊಳಿಸದೆ ಶಾಂತಿ ಸಮಾಧಾನಗಳಿಗೆ ಪ್ರಯತ್ನಿಸಿ. ಅವರ ಸಂದೇಶದೊಡನೆ ನನ್ನ ಸಂದೇಶವನ್ನೂ ಸೇರಿಸಿದ್ದೇನೆ. ಮುಂದೆ ಆಚಾರ ವಿಚಾರಗಳನ್ನು, ಕರ್ತವ್ಯ ಕರ್ತವ್ಯಗಳನ್ನು ನಿರ್ಣಯಿಸುವುದು ಪ್ರಾಜ್ಞರಾದ ನಿಮ್ಮೆಲ್ಲರಿಗೂ ಸೇರಿದ್ದು.
ಸುಯೋಧನ, ಶ್ರೀಕೃಷ್ಣ ಪರಮಾತ್ಮನು ಹೇಳಿದಂತೆ ಪಾಂಡವರಿಗೆ ಅರ್ಧ ರಾಜ್ಯವನ್ನು ನೀನು ನೀಡದಿದ್ದರೆ ಯುದ್ಧವೂ ಸಿದ್ಧ. ಆದ ಹಾಗೆ ನೀನು ಪಾಂಡವರಿಗೆ ಅರ್ಧ ರಾಜ್ಯವನ್ನು ನೀಡಿ ಸುಖದಿಂಬಾಳು.
ತಾತ, ಯುದ್ಧ ಯುದ್ಧ ಕ್ಷತ್ರಿಯರಿಗೆ ಹಬ್ಬ. ಹೋಗೋಣ, ವಿಶ್ರಮಿಸಿಕೊಳ್ಳಿ. ಬಾ.
ಆಚಾರ್ಯ ದ್ರೋಣರೇ,
ಕೌರವೇಂದ್ರ, ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಸುಖದಿಂದ ಬಾಳು. ಇದು ನನ್ನ ಅಭಿಪ್ರಾಯ ಮತ್ತು ಶ್ರೀಕೃಷ್ಣನ ಅಭಿಪ್ರಾಯವು.
ಯಾರು? ವಿದುರ ಮಹಾಶಯ ಚಿಕ್ಕಪ್ಪ. ಏನು ಉಪದೇಶ ಮಾಡಿದ್ರೊಬ್ಬರು ಎಲ್ಲೆಲ್ಲಿ ನಿಮ್ಮ ಅರಣ್ಯ ರೋದನ?
ಹೌದು ದುರ್ಯೋಧನ, ನನ್ನ ರೋದನವು ಅರಣ್ಯ ರೋದನವೇ. ನಿನ್ನಂಥವರಿಗೆ ಸದುಪದೇಶ ಮಾಡಬಾರದೆಂದು ದೊಡ್ಡವರು ಹೇಳಿದ್ದಾರೆ. ಏನು ಮಾಡಲಿ, ಕೆಡುವವರನ್ನು ನೋಡಿದಾಗ ಸದುಪದೇಶ ಮಾಡುವುದೇ ನಮ್ಮಗಳ ಕರ್ತವ್ಯ. ಭೂಮಿಯನ್ನೆಲ್ಲವೂ ನೀನೇ ಅನುಭವಿಸಿಕೋ, ರಾಜ್ಯವನ್ನಾದರೂ ಪಾಂಡವರಿಗೆ ಕೊಡು. ಇದೇ ನನ್ನ ಅಭಿಮತ.
ಚಿಕ್ಕಪ್ಪ, ಇದೇ ಮಾತನ್ನ ನೀನು ಪಾಂಡವರಿಗೆ ಹೇಗೆ ಹೇಳದಲ್ಲಿ? ನಿನಗಾಗಲಿ ಕೃಷ್ಣನಿಗಾಗಲಿ ಏ ದುರ್ಯೋಧನ ಮೇಲೆ ದೋಷ ಹುಡುಕ್ತಿರ ಹೊರತು ಹಾಗಾದರೆ ಪಾಂಡವರು ನಿರ್ದೋಷಿಗಳು. ಕುಂತಿ ಮಕ್ಕಳ ಪಕ್ಷಪಾತಿಯಾದ ನೀನು ನಿನ್ನ ಸ್ವಭಾವಕ್ಕನುಗುಣವಾಗಿ ಮಾತನಾಡಿದೆ. ಕೃಷ್ಣ ಮಹಾನುಭಾವ, ನೀನು ನಿನ್ನ ದೂತತ್ವವನ್ನು ಬಹಳ ಶ್ಲಾಘನೀಯವಾಗಿ ನುಡಿಸಿದೆ. ಕೇಳು ವಾಸುದೇವ, ಏ ಮೈಯಲ್ಲಿ ಹರಿತಿರುವುದು ವೀರ ಕ್ಷಾತ್ರಿಯ ಶುದ್ಧ ರಕ್ತವೇ ಹೊರತು ಸ್ವಾಭಿಮಾನ ಶೂನ್ಯತೆ ಕೊಳಕು ನೀರಲ್ಲ ಕೃಷ್ಣ, ಸ್ವಾಭಿಮಾನ ಶೂನ್ಯತೆ ಕೊಳಕು ನೀರಲ್ಲ.
ದುರ್ಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಾಗ್ರಹದ, ದುರಹಂಕಾರದ, ದುಸ್ಸಾಹಸದ, ದುರಾಶಯದ ದುರಾಭಿಮಾನ. ವಿಚಾರ ಮಾಡು ಕೌರವೇಶ್ವರ.
ಸಾಕು, ನಿಲ್ಲಿಸು ಆ ನಿನ್ನ ವಾಕ್ಪಟು ಕೃಷ್ಣ. ನಾನು ನಿನಗಿಂತಲೂ ಮೊದಲೇ ಬಲ್ಲೆ. ಏನಂದೆ? ನನ್ನದು ದುರಾಗ್ರಹ, ದುರಹಂಕಾರ, ದುಸ್ಸಾಹಸ, ದುರಾಶಯದ ದುರಾಭಿಮಾನವೇ? ಹಾಗಲ್ಲ ಕೇಳು ಕೃಷ್ಣ, ಹೇಗ ಕೇಳು. ಈ ವೀರಾದಿ ವೀರ ಸುಯೋಧನನ್ನು ಸದೆಬಡಿತೀನಿ ಆ ನಿನ್ನ ಭಂಡ ಭೀಮ, ಅದು ದುರಾಗ್ರಹ. ಲೋಕೈಕ ವೀರನಾದ ನಮ್ಮ ಪ್ರಾಣ ಮಿತ್ರ ಕರ್ಣನನ್ನು ಶಿರಚ್ಛೇದನ ಮಾಡ್ತೀನಿ ಹೇಳಿದಲ್ಲ ಆ ನಿನ್ನ ಬೃಹನ್ಮನೆ ಪಾರ್ಥ, ಅದು ದುರಹಂಕಾರ. ಅಭಿಮಾನ ಶೂನ್ಯತೆಯಿಂದ ಆ ಪಾಂಡವರು ನಿನ್ನಂತ ಕಪಟ ಸ್ನೇಹ ಮಾಡಿದ್ರಲ್ಲ, ಅದು ದುಸ್ಸಾಹಸ. ದುರ್ಯೋಧನ ದುಶ್ಯಾಸನ ಸದೆಬಡಿದು ಭರತಖಂಡದಲ್ಲಿ ಗಜಪತಾಕೆಯನ್ನು ಆರಿಸಲು ಯೋಜನೆ ರೂಪಿಸಿಕೊಂಡರಲ್ಲ ಕೃಷ್ಣ, ಅದು ದುರಾಶಯ. ನಾವೇ ಸತ್ಯವಂತರು, ನಾವೇ ನ್ಯಾಯವಂತರು, ನೀತಿವಂತರು, ನಾವೇ ಪರಾಕ್ರಮಶಾಲಿಗಳೆಂದು ಕೊಬ್ಬಿನಿಂದ ಕೊಬ್ಬಿ ಹೆಮ್ಮೆ ಪಟ್ಟರಲ್ಲ ಆ ನಿನ್ನ ಪಾಂಡವರು, ಅದು ಹೆಚ್ಚೇನು ಕೃಷ್ಣ, ನೀವು ಯಾರೇ ಏನು ಹೇಳಿದರು ಈ ದುರ್ಯೋಧನ ನಿರ್ಧಾರ ಚಲಿಸದು, ಚಲಿಸಲಾಗದು. ಕೃಷ್ಣ, ಸುಮ್ಮನೆ ಕಂಠ ಶೋಷಣೆಯಿಂದ ಏನು ಪ್ರಯೋಜನ ಕೃಷ್ಣ? ಬಂದ ದಾರಿಯಲ್ಲಿ ನಡೆಯುವುದು ಒಳ್ಳೆಯದು.
ಅಗ್ರಜ, ನನಗೆ ಅಣ್ಣನ ಮಾತುಗಳೆಲ್ಲ ಒಪ್ಪಿತು. ಪಾಂಡವರ ಕೋಡಿ ಬೇಡ ಬೇಡ ಬೇಸರವು.
ಬಲೆ ಬಲೆ
ಪಾಂಡವರ ಕೋಡಿ ಬೇಡವನ್ನು ಬೇಡ ಬೇಡ ಬೇಸರವು.
ಹಾ.
ಬಲ ನನಗೆ ಸಮನ್ಯಾರೋ? ಏ ಬಲ ನನಗೆ ಸಮನ್ಯಾರೋ?
ಬಲ
ಏ ದೂರುತ ಸರಸ್ವತಿ ವಿಜಯನು ಕಾಯೋ. ಏ ಬಲ ನನಗೆ ಸಮನ್ಯಾರೋ? ಏ ಬಲ ನನಗೆ ಸಮನ್ಯಾರೋ? ಈ ಸೈಂಧವನನ್ನು ಕೆಣಕುವರಾರು? ಈ ಸೈಂಧವನನ್ನು ಕೆಣಕುವರಾರು? ಬಲ ನನಗೆ ಸಮನಾರು? ಏ ಬಲ ನನಗೆ ಸಮನಾರು?
ಬಲೆ ಬಲೆ ಸೈಂಧವ.
ಅಲವೋ ಕೃಷ್ಣ, ಆ ಪಾಂಡವರಿಗೆ ಅರ್ಧರಾಜ್ಯ ಕೊಡು ಎಂದು ಹುಚ್ಚರಂತೆ ಮಾತನಾಡಿದೆಯೋ? ಎಚ್ಚರ, ಇದು ಯುದ್ಧ.
ಬಲೆ.
ಯುದ್ಧವೆಂದರೆ ಕಂಡ ಕಂಡವರ ಮನೆಯಲ್ಲಿ ಉಂಡೆ ಉಂಡೆ ಬೆಣ್ಣೆಯನ್ನು ಕದ್ದು ಕದ್ದು ತಿಂದಂತಲ್ಲ ಕೃಷ್ಣ.
ಹಾ. ಹಾ.
ಆ ಯಮುನಾ ನದಿ ತೀರದಲ್ಲಿ ಗೋಪಿಕೆಯರ ನಡುವೆ ಸರಸ ಸಲ್ಲಾಪ ಆಡಿದಂತಲ್ಲ ಕೃಷ್ಣ. ಕೌರವೇಶ್ವರ, ಆ ಪಾಂಡವರಿಗೆ ಅರ್ಧರಾಜ್ಯ ಕೊಡಲೇ ಕೊಡುವುದು.
ಕೃಷ್ಣ. ಕೊಡುವುದೇ ಇಲ್ಲ.
ಅಗ್ರಜ,
ಹಾ. ದುರ್ಜಯ.
ಧಿಕ್ಕಾರ ಧಿಕ್ಕಾರ ಧಿಕ್ಕಾರವನ್ನು ಸಹಿಸೆನ. ಧಿಕ್ಕಾರ ಧಿಕ್ಕಾರ ಧಿಕ್ಕಾರವನ್ನು ಸಹಿಸೆನ.
ಬಲೆ ಬಲೆ ದುರ್ಜಯ.
ಉಬ್ಬುಬ್ಬಿ ಮೆರವ ಕೊಬ್ಬಿ ಮಾತಾಡುವ,
ದುರ್ಜಯ.
ಉಬ್ಬುಬ್ಬಿ ಮೆರವ ಕೊಬ್ಬಿ ಮಾತಾಡುವ, ಹೆಬ್ಬುಲಿಯ ಗರ್ವವನ್ನು ನೀ ಭೇದಿಸುವೆನಾ? ಹೆಬ್ಬುಲಿಯ ಗರ್ವವನ್ನು ನೀ ಭೇದಿಸುವೆನಾ? ಧಿಕ್ಕಾರ ಧಿಕ್ಕಾರ ಧಿಕ್ಕಾರವನ್ನು ಸಹಿಸೆನಾ? ಧಿಕ್ಕಾರವನ್ನು ಸಹಿಸೆನಾ? ಧಿಕ್ಕಾರವನ್ನು ಸಹಿಸೇನಾ? ಅಗ್ರಜ, ಆ ಕೌರವೇಶ್ವರಿಗೆ ರಾಜ್ಯವನ್ನು ಕೊಡಲೇ ಕೂಡದು.
ಹಾ ದುರ್ಜಯ. ಕೊಡುವುದೇ ಇಲ್ಲ ಕೃಷ್ಣ.
ಏ ಕೃಷ್ಣ, ನೀನು ಬಂದ ದಾರಿಯನ್ನು ಹಿಡಿಯುವುದು ನಿನಗೆ ಒಳ್ಳೆಯದು.
ಹಾ.
ಎಚ್ಚರ ಎಚ್ಚರ ಎಚ್ಚರ.
ಬಲೆ ಬಲೆ ದುರ್ಜಯ, ಬಲೆ ಬಲೆ ದುರ್ಜಯ.
ದುರ್ಯೋಧನ, ದುಶ್ಯಾಸನ ಅವರ ಅಭಿಮತವೇ ನನ್ನ ಅಭಿಮತವು.
ಹಾ,
ಆದರೆ ಆ ನನ್ನ ಪರಮ ವೈರಿ ಅರ್ಜುನ ಮೇಲೆ ಹಗೆ ತೀರದೆ ಹೊರತು ಈ ರಾಧೇಯನಿಗೆ ಮೃಷ್ಟಾನ್ನವನ್ನು ರುಚಿಸುವುದಿಲ್ಲ.
ಸರಿಯಾಗಿ ಹೇಳಿದೆ ಕರ್ಣ.
ಕರ್ಣ, ಕರ್ಣ, ನೀನು ಸಹ ಅವರಂತೆ ಮಾತನಾಡುತ್ತಿರುವೆಯಲ್ಲ. ಅರ್ಜುನ ಮೇಲಿನ ವೈಯಕ್ತಿಕ ವೈರಿಗೆ ಇಡೀ ಕ್ಷತ್ರಿಯ ಸಮೂಹವನ್ನೇ ಬಲಿಕೊಡಲು ರಚಿಸಿದೆಯಾ? ಇದು ನಿನ್ನ ಧರ್ಮವೇ?
ಕೃಷ್ಣ, ನಿನ್ನ ಪ್ರಾಣ ಮಿತ್ರನ ಅರ್ಜುನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಬೇಡಿಕೊಳ್ಳಲು ಬಂದಿರುವೆಯಲ್ಲ, ನಿನ್ನ ಧರ್ಮಕ್ಕಿಂತ ನನ್ನ ಪ್ರಾಣ ಮಿತ್ರನಿಗೆ ತನುಮನಧನಗಳನ್ನು ಅರ್ಪಿಸಿರುವೆ.
ಕರ್ಣ,
ನನ್ನ ಧರ್ಮವೇ ಎಷ್ಟೋ ಮೇಲು. ಯದುಪತಿ, ನಿನ್ನ ಕುಟುಂಬ ಸಂಧಾನಕ್ಕೆ ನಾವು ಖಂಡಿತವಾಗಿಯೂ ಒಪ್ಪುವುದಿಲ್ಲ.
ಓ, ವೇಳೆ ಮೀರಿತು. ಮದೋನ್ಮತ್ತರಾದ ನಿಮ್ಮೊಡನೆ ಮಾತನಾಡುವುದು ಅನುಚಿತ. ಆದರೂ ಒಂದು ಮಾತನ್ನು ಕೇಳು ದುರ್ಯೋಧನ. ದುರ್ಯೋಧನ,
ಕೃಷ್ಣ,
ಈ ನಿನ್ನ ಗುರು ಹಿರಿಯರನ್ನು, ನಿನ್ನ ಬಂಧು ಬಾಂಧವರನ್ನು, ನಿನ್ನ ಸಹೋದರನನ್ನು ಒಂದು ಸಾರಿ ದೃಷ್ಟಿಸಿ ನೋಡು. ನಿನ್ನೊಬ್ಬರ ಸಲುವಾಗಿ ಇಡೀ ಕುರುಕುಲವನ್ನೇ ಧ್ವಂಸ ಮಾಡುವೆ ಏಕೆ? ಪಾಂಡವರು ನಿನ್ನ ತಂದೆಯ ಪ್ರಭುತ್ವವನ್ನು ಅಂಗೀಕರಿಸುವರು, ನಿನ್ನನ್ನು ಯುವರಾಜನೆಂದು ಸನ್ಮಾನಿಸುವರು. ನಿಮ್ಮೆಲ್ಲರ ಸ್ನೇಹ, ಮಮತೆ, ಶಾಂತಿಯ ಹೊರತು ಅವರಿಗೆ ಮತ್ತೇನು ಬೇಡ. ಯೋಚಿಸು, ಇದು ಅತ್ಯಂತ ಮಹತ್ತರವಾದ ವಿಷಯ. ಈ ಸಂಧಿಗೆ ಸಮ್ಮತಿಸು. ಅಲ್ಪ ಪ್ರಯತ್ನದಿಂದ ಮಹಾಫಲವನ್ನು ಹೊಂದುವಿ. ನಿನ್ನ ಶತ್ರುಗಳು ನಿನಗೆ ತಲೆಬಾಗಿ ಕ್ಷಮಾಭಿಕ್ಷೆಯನ್ನು ಕೇಳುವರು. ನಿನ್ನ ಮಿತ್ರರು ಪುಳಕಿತರಾಗಿ ನಿನ್ನನ್ನು ಆಲಂಗಿಸುವರು. ಈ ಸಾಮ್ರಾಜ್ಯ ಶಾಸನವು ನಿರಾಯಾಸವಾಗಿ ನಿನ್ನ ಕೈ ಸೇರುವುದು. ಪಾಂಡವರನ್ನ ನೋಡದೆ ಸಮಾನ ಬಲದಿಂದ ಪ್ರಜಾಪಾಲನೆಯಲ್ಲಿ ಪವಿತ್ರ ಪ್ರಜಾಬಲದಲ್ಲಿ ದೀಕ್ಷಿತನಾಗು. ಆಗ ವಿಶ್ವ ಸೃಷ್ಟಿಯಲ್ಲಿ ಅಪ್ರತಿಮ ನೆನೆಸುವಿ. ಮಾನವ ಲೋಕವು ಆದರ್ಶ ನರಪತಿ ಎಂದು ನಿನ್ನನ್ನು ಹೊಗಳುವುದು. ಪಾಂಡವರಿಗೆ ರಾಜ್ಯದ ಮೇಲಿನ ಹಕ್ಕನ್ನು ಒಪ್ಪಿಕೊಳ್ಳಿದ್ದರೆ ಹೋಗಲಿ, ಅವರ ಈ ಇಷ್ಟವನ್ನಾದರೂ ನೆರವೇರಿಸು. ಈ ಸಂಧಿಗೆ ಸಮ್ಮತಿಸು. ದಾನವ ವಿಜಯಿ ಯದುಪತಿಯು ಕೇವಲ ಪಾಂಡವರ ಸಲುವಾಗಿ ಅಲ್ಲ,
ಇನ್ಯಾರ ಪರವಾಗಿ?
ನಿಮ್ಮಗಳ ಸಲುವಾಗಿ ಮುಂದೊದಗುವ ಭೀಷಣ ಯುದ್ಧದಲ್ಲಿ ಮಾನವ ಕೋಟಿಯನ್ನ ಉದ್ಧರಿಸುವ ಸಲುವಾಗಿ ಈ ದಿನ ನಿನ್ನಲ್ಲಿ ಭಿಕ್ಷೆಯನ್ನು ಬೇಡುವೆನು. ಭಿಕ್ಷಾ ಪ್ರದಾನ ಮಾಡು.
ಕೃಷ್ಣ, ಇದರಲ್ಲಿ ನನ್ನ ಅಪರಾಧವೇನು ಕೃಷ್ಣ?
ದುರ್ಯೋಧನ,
ಜೂಜಾಡಿ ರಾಜ್ಯ ಕೋಶಾದಿಗಳನ್ನು ಕಳೆದುಕೊಂಡಿದ್ದು ನನ್ನ ತಪ್ಪೆ?
ಸತ್ಯ ಪರಿಪಾಲನೆಗಾಗಿ ವನವಾಸ ಮಾಡಿದ್ದು ಅಧರ್ಮದ ಕಾರ್ಯವು. ಕೇಳು ವಾಸುದೇವ, ಏ ವಿಶಾಲವಾದ ಸಾಮ್ರಾಜ್ಯವನ್ನು ಶಾಸನ ಮಾಡುವ ಸಾಮರ್ಥ್ಯ ಏ ದುರ್ಯೋಧನಲ್ಲದೆ ಬೇರೆ ಯಾರಿಗೂ ಸಾಧ್ಯವಿಲ್ಲ ಕೃಷ್ಣ. ಅದರಲ್ಲಿ ಪಾಂಡವರಿಗೆ ಭಿಕ್ಷಾವೃತ್ತಿಯ ಯೋಗ್ಯವಾದ ಜೀವನ ಹೊರತು ಧರ್ಮ ಭೀರುಗಳಾದ ಅವರ ಕೈಯಲ್ಲಿ ಈ ವಿಶಾಲವಾದ ಸಾಮ್ರಾಜ್ಯವನ್ನು ಒಪ್ಪಿಸುವ ಅವಮಾನವನ್ನಿಂದ ಆಗಲು ಸಾಧ್ಯ. ಕೃಷ್ಣ, ಯುದ್ಧದ ಭಯವನ್ನು ತೋರಿಸುವೆಯ? ಯುದ್ಧ ಶಾಸ್ತ್ರೀಯ ಧರ್ಮದ ಅರ್ಥ, ಕಾಮ, ಮೋಕ್ಷ ಸಾಧನೆಯ ಏಕೈಕ ಜೀವನದ ಗುರಿಯ ಹೊರತು ಯುದ್ಧಕ್ಕಾಗ ಕ್ಷತ್ರಿಯ ಎಂದಿಗೂ ಭಯಪಡುವುದಿಲ್ಲ, ಭಯಪಡಲಾರ, ಭಯಪಡಲಾರನು ಕೃಷ್ಣ.
ಸ್ಥಿರನಾಗು ದುರ್ಯೋಧನ, ನಿನ್ನ ಅಭಿಷ್ಟವು ಯುದ್ಧವೇ ಆಗಿದ್ದರೆ ಅಗತ್ಯವಾಗಿ ಅದನ್ನೇ ಹೊಂದುವೆ. ಆದರೆ ಇದು ನಿನ್ನ ಯುದ್ಧವಲ್ಲ, ಭಯಂಕರ ಆತ್ಮಹತ್ಯೆ. ಪಾಪಾಶಯ, ಕುರುಕುಲ ಕಳಂಕ ಸ್ವರೂಪನೇ, ನೀನು ಮಾಡಿದ ಅಪರಾಧಗಳು ಏನೆಂದು ಕೇಳುವೆಯಾ? ನೀನು ಮಾಡಿದ ಅಪರಾಧಗಳು ಅಗಣ್ಯ, ಅಬೋಧ. ರಾಜಸುಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕರುಬಿದ ನೀನು ಈ ಶಕುನಿಯ ಸಲಹೆಯಂತೆ ಯುಧಿಷ್ಠಿರನನ್ನು ಕಾಪಾಡದುದಕ್ಕೆ ಎಳೆದದನ್ನು ಮರೆತೆಯ?
ಮಾವ,
ಸಹೋದರನ ಪತ್ನಿಯನ್ನು ಈ ರಾಜ್ಯಸಭೆಗೆ ಸೆಳೆದು ತಂದು ನೀನು ಮಾಡಿದ ಅವಾಚ್ಯ ಅಪರಾಧವು ಅನಂತ ಕಾಲವು ಪ್ರಳಯದ ಧೂಮಕೇತುವಿನಂತೆ ನಿನ್ನ ನೀಚ ಸ್ಮೃತಿಯನ್ನು ಹಿಂಬಾಲಿಸಿದ್ದನ್ನು ನೆನಪಿನಲ್ಲಿಡು. ವಾರಣಾವತದಲ್ಲಿ ಅರಗಿನ ಮನೆ, ಏಕಚಕ್ರನಗರದಲ್ಲಿ ಕುಂತಿಗಾದ ಭಂಗ, ವಿಷಪ್ರಶನ, ಸರ್ಪಬಂಧನ ಇವೆಲ್ಲವನ್ನು ಮರೆತೆಯ? ಭೀಷ್ಮ, ದ್ರೋಣ, ಗುರು ಜನಾದಿಗಳ ಮಾತನ್ನು ನಿರಾಕರಿಸಿ ಅನ್ಯಾಯಾಚಾರ್ಯಲ್ಲಿ ಪ್ರವೃತ್ತನಾದ ನಿನಗೆ ಕೀರ್ತಿ ಶ್ರೇಯಸ್ಸು ಎಂದೂ ಲಭಿಸದು.
ಅದು ನಿನ್ನ ಭ್ರಮೆ ಕೃಷ್ಣ. ಕೃಷ್ಣ,
ದುರ್ಯೋಧನ,
ಅದು ನಿನ್ನ ಭ್ರಮೆ. ಕೆಟ್ಟ ಆದರೂ ಸರಿ, ಕಟ್ಟ ಕಡೆಯದಾಗಿ ಪಾಂಡವರನ್ನು ಕಾಡಿಗಟ್ಟಬೇಕೆಂದು ಪಟ್ಟು ಹಿಡಿದ ವೀರ ಕತ್ತೆಯ ಕಟ್ಟಾಳು. ಏ ಕೌರವೇಶ್ವರನ್ನು ಕೆಣಕಿದ್ದೇಕೆ ಆಗಿ ಮಕ್ಕಳಲ್ಲ ಆ ಪಾಂಡವ ಸತಿ ಪಾಂಚಾಲಿ ಅಂದೇ ಸ್ವರ್ಗದ ಛಲವನ್ನು ಭೂತ ಪ್ರೇತಗಳ ಒಡೆಯನಾದ ಭೂತನಾಥೇಶ್ವರನ ಕೆಣಕಿ ಕದರಕ್ಕೆ ಬಂದರು ಸರಿ, ಏ ಪರಿವಂಶದ ನಿರ್ಮಿತವಾದ ಕುರು ಸಾಮ್ರಾಜ್ಯ ರಕ್ತದ ಮಡುವಿನಲ್ಲಿ ಕೊಚ್ಚಿ ಹೋದರು ಸರಿ. ಕೃಷ್ಣ, ಹಸ್ತಿನಾವತಿ ಮಣಿಮುಕುಟೇಶ್ವರ ಚಕ್ರೇಶ್ವರ ಮಸಣದ ಮಣ್ಣಲ್ಲಿ ಮಣ್ಣಾಗಿ ಹೋದರು ಸರಿ.
ದುರ್ಯೋಧನ,
ಕೃಷ್ಣ, ಛಲಬಿಡನು, ಎಡ ಕೊಡನು ಕೃಷ್ಣ.
ದುರ್ಯೋಧನ,
ಛಲವೇನು ಎನಕೊಡೆನು. ಕೇಳೋ ಮುರಹರಿಯೇ ಹಠ ಮಾಡಿದರೆ ರಾಜ್ಯವ. ಕೇಳೋ ಮುರಹರಿಯೇ ಹಠ ಮಾಡಿದರೆ ರಾಜ್ಯವ.
ಕತ್ತೆ ಕತ್ತೆ.
ಕರವನ್ನು ಜನಿಸಿ ಕಡುಗಲಿ ನಿಂತು, ಕರವನ್ನು ಜನಿಸಿ ಕಡುಗಲಿ ನಿಂತು, ಕರವ ವಹಿಸಿದನ ಅಪದಲ್ಲಿ ಕರವ ವಹಿಸಿದನ ಅಪದಲ್ಲಿ ನಿಂತು, ಕೊಡುವುದಿಲ್ಲವ ರಾಜ್ಯವ. ಸತ್ಯ ಮಾರ್ಗದಲ್ಲಿ ಕೊಡುವುದಿಲ್ಲವ ರಾಜ್ಯವ, ಕೊಡುವುದಿಲ್ಲವ ರಾಜ್ಯವ. ಸಹೋದರ, ಆ ಪಾಂಡು ನಂದನರು ತನ್ನನ್ನು ಮಾಡಿ ಕೆಡವಿ ರಾಜ್ಯ ಹೋಗಿ ಕೊಡುವೆನ. ಆ ಪಾಂಡು ನಂದನರು ತನ್ನನ್ನು ಮಾಡಿ ಕೆಡವಿ ರಾಜ್ಯ ಹೋಗಿ ಕೊಡುವೆನ. ಕರವ ಜನಿಸಿ ಕಡುಗಲಿ ಕರವ ವಹಿಸಿದನು ಭುಜದಲ್ಲಿ ಕರವ ಜನಿಸಿ ಭುಜದಲ್ಲಿ ನಿಂತು, ಕರವ ವಹಿಸಿದನು ಭುಜದಲ್ಲಿ ನಿಂತು, ಕೊಡುವುದಿಲ್ಲವ ರಾಜ್ಯವ, ಬಿಡುವುದಿಲ್ಲವ ನಾಶವ, ಕೊಡುವುದಿಲ್ಲವ ರಾಜ್ಯವ. ಕೃಷ್ಣ, ಪಾಂಡವರು ರಾಜ್ಯವನ್ನು ಅಪೇಕ್ಷಿಸುವುದಾದರೆ ಅದು ಸಂಧಿಯಿಂದ ಎಂದಿಗೂ ಸಾಧ್ಯವಿಲ್ಲ.
ಸಹೋದರ,
ಸಮರಾಂಗಣದಲ್ಲಿ, ಶಸ್ತ್ರಾಸ್ತ್ರಗಳ ಆಸ್ಥಾನದಲ್ಲಿ, ವೀರ ಋತಿಕರ ಘೋಷದಲ್ಲಿ ಸಂಧಿಯಿಂದ ಎಂದಿಗೂ ಸಾಧ್ಯವಿಲ್ಲ ಕೃಷ್ಣ. ಶವಕಟ್ಟು ಮಾಡುವ ಯುದ್ಧ ಬಡ ಖಂಡಿತವಾಗಿ ಸೋತರೆ ಸಾಯುಜ್ಯ, ಗೆದ್ದರೆ ಸಾಮ್ರಾಜ್ಯ. ಇದೇ ನನ್ನ ಕಡೆಯ ಸಂದೇಶ ಕೃಷ್ಣ. ಹೋಗಿ ಹೇಳು ನಿನ್ನ ಪಾಂಡವರಿಗೆ, ಸಂಗ್ರಾಮಕ್ಕಾಗಿ ಸಲಕರಣೆಗಳನ್ನು ಸಿದ್ಧಪಡಿಸಿಕೊಳ್ಳಿ ಎಂಬುದು.
ಕೌರವೇಶ್ವರ, ಈ ದರ್ಪಿತ ವಾಕ್ಯವನ್ನು ನೀನು ಎಷ್ಟು ಹೊತ್ತು ಕೇಳಬಲ್ಲೆ?
ಮಾವ,
ಆ? ಅಣ್ಣ,
ಸಹೋದರ,
ನಮ್ಗಿಲ್ಲೇನು ಕೆಲಸ? ನಡೆಯ ಹೋಗೋಣ.
ಸರಿ ಹೇಗೆ ಹೇಳಿ ಸಹೋದರ. ಈ ಶತ್ರುಗಳ ಮಧ್ಯದಲ್ಲಿ ನಮಗೆ ಯಾವುದೂ ಕೆಲಸವಿಲ್ಲ.
ಹೌದು ಅಗ್ರಜ.
ನಡೆ ಸಹೋದರ. ಕೃಷ್ಣ ಸಹೋದರ.
ಆ?